ಸೊಸೈಟಿ ರೈತರಿಗೆ ಒಂದು ಪರಿಹಾರನೂ ಇಲ್ಲ ಸರ್. ಬೆಳೆ ವಿಮಾ ಅಂತ ಏನೂ ಇಲ್ಲ. ಒಂದು ಈ ಮನೆ ಟೆಕ್ನಿಕಲ್ ಪ್ರಾಬ್ಲಮ್.
ಬರೋದಿಲ್ಲ ಟೆಕ್ನಿಕಲ್ ನಿಮಗೂ ಗೊತ್ತಿದೆ ಅಲ್ರಿ.
ಆಮೇಲೆ ಸರ್ ಇನ್ನೊಂದು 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 ಒನ್ ಮಿನಿಟ್ ಹಾಂ ಸರ್,
ಕೇಳ್ರಿ ಹೇಳ್ರಿ ನಿಮಿಷ. ಆ ಪ್ರಾಬ್ಲಮ್ ಇವತ್ತಿಂದ
ನೋಡಿ ಸರ್, ಬಹಳ ದಿನ ಸರ್.
ಅಲ್ಲ, ಆ ಪ್ರಾಬ್ಲಮ್ ಇವತ್ತಿಂದ ಏನು ಒಂದ್ ನಿಮಿಷ ನನಗೆ ಒಂದು ಅವಕಾಶ ಕೊಡಿ, ನೀವು ಮಾತಾಡಿದ್ರಿ.
ಹಾಂ ಹೇಳಿ ಸರ್.
ಟೆಕ್ನಿಕಲ್ ಏನು ನಿಮ್ಗೇನಿತ್ತು, ಇದು ಸೊಸೈಟಿ ಟೆನೆಂಟ್ ಸೊಸೈಟಿ ಏನಿದೆ, ಸೊಸೈಟಿ ನಿಮಗೆ ಲೀಸ್ ಆಗಿರ್ತಕ್ಕಂಥದ್ದು ಹೌದಲ್ರಿ? ಅದಕ್ಕೆ ನಾವೇನ್ ಮಾಡಿದೀವಿ ಈಗ, ನಿಮ್ ಎಲ್ಲರಿಗೂ ಭೂಮಿ ಸಿಗ್ಬೇಕನ್ನಂಗೆ ಹೇಳಿ ಸರ್ವೆ ಮಾಡಿ ಸರ್ಕಾರಕ್ಕೆ ಒತ್ತಡ ಮಾಡಿ ಸೊಸೈಟಿ ಭೂಮಿ ನಿಮಗೆ ಬಿಡಿಸ್ಕೊಡ್ತಾ ಇದೀವಿ.
ಅದು ಪ್ರಗತಿ ಒಳಗಿದೆ ಸರ್, ಒಪ್ಕೊಂತೀವಿ.
ಅದ್ರ ಅಲ್ಲ, ಅದಕ್ಕೆ ಫಸ್ಟ್
ಬಟ್ ಈ ಪ್ರಕೃತಿ ವಿಕೋಪ ಸರ್, ಇದಕ್ಕೆ ಪರಿಹಾರಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ರಿ.
ಕರೆಕ್ಟ್ ಅಲ್ಲ, ಅದಕ್ಕೆ ನೀವ್ ಹೇಳ್ರಿ ಹೆಂಗ್ ಮಾಡ್ಬೇಕು ಹೇಳ್ರಿ.
ನೀವು ಏನು ಒಂದು
ಅಲ್ರಿ, ನೀವ್ ಹೇಳ್ರಿ, ಅಡ್ವೈಸ್ ಮಾಡ್ರಿ,
ಅದಕ್ಕೆ ನೀವು ಸರ್ಕಾರ ನೀವು ಏನೋ ಒಂದು ನಿರ್ಣಯ ತಗೊಳ್ರಿ.
ಅಡ್ವೈಸ್ ಮಾಡ್ರಿ, ಅಡ್ವೈಸ್
ಅಲ್ಲ ಅಲ್ಲ, ಈಗ ಏನಾಗೈತಿ, ಪಹಣಿ ಒಳಗ ಮಾಲಕ ಇದ್ದಾರೆ. ಆಮೇಲೆ ಸರ್
ಅಲ್ರಿ. ಟೆಕ್ನಿಕಲ್ ಐತ್ರಿ, ಮಾಡಕ್ಕಾಗಲ್ಲ, ಸುಮ್ನೆ ಹೇಳೋ ಬಿಡ್ಲಾ?
ಇಲ್ಲ ಇಲ್ಲ, ಸುಮ್ಮನೆ ಹೇಳ್ಬೇಡ.
ಮತ್ತೆ ಮಾಡಕ್ಕಾಗಲ್ಲ,
ಈ ಸ್ಟೆಪ್ ಅಲ್ಲ ಮಾಡಾಕತ್ತೀವಿ, ಇದೊಂದು ಸ್ವಲ್ಪ ಪ್ರಯತ್ನ ರೈತರಿಗೆ ಪರಿಹಾರ ಮಾಡೋದು
ಆಗಲ್ರಿ ಅಂತ ಹೇಳಕತ್ತೀನಲ್ಲ, ಸುಮ್ ಸುಮ್ನೆ ಯಾಕೆ ವಾದ ಮಾಡ್ಬೇಕದು?
ಅಲ್ಲ. ನೀವು ಸರ್ಕಾರ ಮಟ್ಟದೊಳಗೆ ಏನೋ ಒಂದು ಇದು ಮಾಡ್ರಿ.
ಮಾಡಕ್ ಬರಲ್ರಿ ಅಂತ ಹೇಳ್ತಿದ್ದೀನಿ. ಸರ್ಕಾರ ಭೂಮಿ ಐತೆ, ಇನ್ಶೂರೆನ್ಸ್ ಕ್ಲೇಮ್, ಇನ್ಶೂರೆನ್ಸ್
ಹಾ ಸರಿ ಆಯ್ತು ರೀ, ಮಾಡಕ್ ಬರ್ಲಿಲ್ಲ ಬಿಟ್ ಬಿಡ್ರಿ ಸರ್. ರೈತರ ಸಾಲ ಮನ್ನಾ ಮಾಡ್ರಿ.
ಅದ್ರ ಅದ್ ಬೇರೆ ಪ್ರಶ್ನೆ. ಈಗ
ಅದೇ ಎಲ್ಲಿ ಬೇರೆ ಪ್ರಶ್ನೆ ಅಲ್ಲ ಸರ್. ಯಾಕಂತಂದ್ರೆ ಆಂಧ್ರ ಪ್ರದೇಶದೊಳಗ ಅಂದ್ರೆ ನಿಮ್ದ ಕಾಂಗ್ರೆಸ್ ಪಕ್ಷ ಐತಿ. ಕಾಂಗ್ರೆಸ್ದೊಳಗ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ರಿ ಸರ್.
ನೀವೀಗ ಕಾಂಗ್ರೆಸ್ ಅಂತ ಏ ಕೇಳ್ರಿ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ಬೇಕಾಗ್ತೈತಿ.
ಸರ್ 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 ನಾ ಹೇಳ್ತೆ ಕೇಳ್ರಿ ಸರ್. ನಾವು ಹೌದು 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 ಹೌದು.
ಏನ್ ಹೇಳ್ರಿ ಮತ್?
ಈಗ ಅಲ್ಲಿ ಸರ್ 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 ಒಂದ್ ನಿಮಿಷ,
ಕೇಂದ್ರದಲ್ಲಿ ನಾವ್ 73,000 ಕೋಟಿ ಸಾಲ ಮನ್ನಾ. ಏ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ತಿರೋದು.
ನಾನು ಸರ್ ಇನ್ನು ಮುಂದಿದೆ ಸರ್. ನೀವು ಸರ್ ಒಂದ್ ನಿಮಿಷ,
ನಾವು ಅಲ್ರಿ, ರೀ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು. ಇಲ್ಲ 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 ಇಲ್ಲ, ನೀವು ಮನೆ ಕೇಳ್ರಿ, ನಾನ್ ಇಲ್ರಿ, ನೀ ಕೇಳ್ರಿ ಇಲ್ಲಿ ಮೊದಲು.
ನನ್ನ ಮನವಿ ಕೇಳ್ರಿ, ನಾ ಕೇಳ್ರಿ. ಈಗ ಯಾಕಂತಂದ್ರೆ ಸರ್, ನೀವು ಆಂಧ್ರ ಪ್ರದೇಶದೊಳಗ ಕಾಂಗ್ರೆಸ್ ಪ್ರಣಾಳಿಕೆ ಪ್ರಕಾರ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹೇಳ್ರಿ ಹೇಳ್ರಿ. ಹೌದು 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 ಹೌದು
ಆ ಪ್ರಕಾರ ನೋಡಿದಂತ ನಡೆದಿದೆ, ತಪ್ಪೇನಿಲ್ಲ. ಆಮೇಲೆ ಇಲ್ಲೇ ಮಹಾರಾಷ್ಟ್ರದೊಳಗೆ 3 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹೌದು ಹಾ ಹೌದು
ಇದು ಕಾಂಗ್ರೆಸ್ ಪಕ್ಷ. ನಮ್ಮ ಕರ್ನಾಟಕದೊಳಗೂ ಕಾಂಗ್ರೆಸ್ ಪಕ್ಷನೇ ಇದೆ.
ಹೌದು ಹಾ
ಹಾಗಾಗಿ ಅಲ್ಲಿಯೂ ನಿಮ್ದ ಸರ್ಕಾರ, ಇಲ್ಲಿಯೂ ನಿಮ್ದು ಸರ್ಕಾರ ಇರೋದ್ರಿಂದ ಕರ್ನಾಟಕದೊಳಗೂ ಬಡ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೀವಿ.
ವೆರಿ ಗುಡ್, Very good. ಬಂದು ಆಮೇಲೆ ಇದಕ್ಕೆ ಮೀಡಿಯಾ ಕೇಳ್ರಿ, ಇಲ್ಲಿ ಮೀಡಿಯಾ ಇರೋದ್ರಿಂದ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ 73,000 ಕೋಟಿ ಸಾಲ ಮನ್ನಾ ಮಾಡಿ, ಅದನ್ನು ಹೇಳ್ರಿ ಫಸ್ಟ್.
ನಾವೇನ ಇದನ್ನ ಅನ್ನೋದಿಲ್ಲ ಸರ್. ಹಾ
ಅದು ಹೇಳ್ರಿ ಮೊದಲು, ಬಾಯಿಲಿಂದ ಹೇಳ್ರಿ, ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ.
ಹಾ
ಕೇಂದ್ರದಲ್ಲಿ UPA ಸರ್ಕಾರ ಇದ್ದಾಗ 73,000, ಕೇಳ್ರಿ ಒಂದ್ ನಿಮಿಷ, 73,000 ಕೋಟಿ ಮನಮೋಹನ್ ಸಿಂಗ್ ಸರ್ಕಾರ ಸಾಲ ಮನ್ನಾ ಮಾಡಿತ್ತು. ರಾಜ್ಯದಲ್ಲಿ 2013-18ನಲ್ಲಿ 8,165 ಕೋಟಿ ಸಿದ್ದರಾಮಯ್ಯ ಸರ್ಕಾರ ಮನ್ನಾ ಮಾಡಿತ್ತು. ಕೋಪರೇಟಿವ್ ಸಾಲ ಯಾರು ಪಡೆದಿದ್ರು 50,000ವರೆಗೆ ಸಾಲ ಮನ್ನಾ ಮಾಡಿತ್ತು ಅನ್ನೋದನ್ನ ಹೇಳ್ಬೇಕಲ್ಲ, ಅದು ಹೇಳ್ರಿ ಮೊದಲು.
ಅದು 2014 ಅದು ಹಳೆ ಕತೆ ಬೇಡ ಸರ್.
ಏ ಯಾಕೆ ಹಳೆ ಕತಿ ಬೇಡ?
ಇವತ್ತಿಂದ ಹೇಳ್ರಿ ಇವತ್ ದಿನನಿತ್ಯ ಸರ್, ದಿನನಿತ್ಯ ರೈತ ಆತ್ಮಹತ್ಯೆ ಮಾಡ್ಕೊಳತ್ತಾನ.
ಯಾಕೆ ಹೇಳ್ಬೇಕು? ಹಳೆ ಕತಿ ಹೇಳ್ಬೇಕು. ಹಳೆ ಕತಿ ಗುದ್ದಾಡ ಏನ್ ಮಾತಾಡಂಗ್ ನಡ್ರಿ. ಸೋಮನೆ ಏನ ಹಳೆ ಕತೆಗಳು ಏನ್ ದೇಶನೇ ಮಾಡ್ತಿಲ್ಲೇನು?
ಅವಾಗಿನ ರೈತಲ್ಲ, ದಿನನಿತ್ಯ ಆಗತೈತೆ.
ಮೋದಿ ಲೆಟರ್ ಬರ್ರಿ, ಮೋದಿ ಕೂಡ ಹೇಳ್ರಿ.
ಎಲ್ಲ ನಿಮಗೂ ಸಂಬಂಧ ಇದೆ ಸರ್. ವಿನಂತಿ ನಿಮಗೂ ರಾಜಕೀಯ ಸರ್,
ಆಯ್ತು, ಮತ್ ನೀವ್ ಹೇಳ್ರಿ, ನೀವ್ ಹಿಂಗ್ ರಾಜಕೀಯ ಮಾತಾಡಬಾರ್ದು. ಮತ್ ಬರೀ ಕಾಂಗ್ರೆಸ್ ಅಂತ ಯಾಕೆ ಹೇಳ್ತೀರಿ?
ನಾವು ವಿನಂತಿ ಮಾಡ್ತೀವಿ.
ಅಲ್ರಿ, ಮತ್ತೆ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಸರ್, ನಾವು ವಿನಂತಿ ಮಾಡ್ತೀವಿ. ಸರ್, ಸರ್ ಕೇಳ್ರಿ, ನಮ್ಮ ಕ್ಷೇತ್ರ ಇಲ್ಲ, ಅದ ಹಳೆ ನೋಡ್ರಿ ಸರ್, ನಾವು ವಿಷಯ ಹೇಳ್ತೀವಿ ಸರ್.
ಅಲ್ರಿ ಕೇಳ್ರಿ, ಹಳೇದಾಕ ಇದೇ ರೀ. 2020 ರೀ, ನೀವು ಓದ್ಕಡ್ರಿ ಮೊದಲು.
ನಾ ಸರ್, ನಾವು ಓದ್ಕೊಟ್
ಇದೇ 2000 ಮೊನ್ನೆ ಬರ್ತಕ್ಕಂಥ ಚುನಾವಣೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ, ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ.
ಅದು ಸೆಕೆಂಡ್ರಿ ಬಿಡ್ರಿ ಹೋಗ್ಲಿ.
ಏನ್ ಸೆಕೆಂಡ್ರಿ ಬಿಡು ಅಂತಂದ್ರ ಏನ್ ಸೆಕೆಂಡ್ರಿ ಬಿಡು?
ಅಲ್ಲ ಅಲ್ಲ ಸರ್, ಇಲ್ಲಿ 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 ನಿಮ್ಮ ವಿಡಿಯೋ ಅದಾವು.
ಏನ್ ಬಿಡಿ ಅದಾವ?
ಅದು ಯಾವಾಗ ಸರ್?
ಈಗ ಬಿಡಿ ಅಂತ ನೋಡ್ಕೋ.
ಅಲ್ಲ, ಈಗ ಮಾಡ್ರ ನಾವು ಹಳೆ ಕತೆ ತಗೊಂಡು ನಾವೇನ್ ಮಾಡೋಣ?
ಅಲ್ರಿ ನೀನು ಅಲ್ಲ ರೀ, ಅಲ್ಲ ನೀವು ಹೇಳಿದ್ದು ಕರೆಕ್ಟ್ ಇದೆ, ನೀವು ಕೇಳಕ್ 100% ಹಕ್ಕಿದೆ.
ಸರ್
ನೀವು ಏನ್ ಹೇಳ್ಬೇಕಾಗಿತ್ತು ಅಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ, ನೀವೇನ್ ಹೇಳ್ಬೇಕಾಗಿತ್ತು ಸರ್, ನಾವ್ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ವೆರಿ ಗುಡ್ ಪಾಯಿಂಟ್.
ಸರ್, ನಾವೇನಂತೀವಿ ನಾವು
ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ ಕಾಂಗ್ರೆಸ್ ಏನ್ ಮಾಡಿದ್ ಅಂತ ಹೇಳ್ಬೇಕಾಗಿತ್ತು, ಅದು ಹೇಳ್ಬೇಕಾಗಿತ್ತು.
ಹೌದು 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 ಹೌದು, ಅದು ಪ್ರಣಾಳಿಕೆ.
ಬಿಜೆಪಿ ಎಲ್ಲಿ ಮಾಡಿಲ್ಲ.
ಈಗ
19 ಕೇಳ್ರಿ, 19 ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಬಿಜೆಪಿ ಇದೆ, 11 ವರ್ಷ ಕೇಂದ್ರದಲ್ಲಿದೆ. ಯಾವ ರಾಜ್ಯದಲ್ಲಿ ರೈತರ ಸಾಲ ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ. ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರ.
ಸರ್, ಲೇಬರ್ ಕಾರ್ಡ್ ಬಗ್ಗೆ ಮಾತಾಡಿ ಸರ್.
ಹಳೆ ಕತೆ ಹೇಳಿ.